ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ನೆಮ್ಮದಿಯ ಮಾತು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಒಳ್ಳೇದನ್ನ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ ಅಂತ ಹಿರಿಯರು ಹೇಳ್ತಾನೆ ಇರ್ತಾರೆ. ಇನ್ನು ಎಷ್ಟೋ ಕಡೆ ನಾವು ಓದಿರ್ತೀವಿ, think positive, positive thing will happen ಅಂತ ಹೇಳ್ತಾರೆ. ಆದ್ರೆ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಹಿಂಜರಿತಾ ಇರ್ತೀವಿ. ಆದ್ರೆ ನಮ್ಮ ಸಂಚಿಕೆಯಲ್ಲಿ ನಾವು ಕೆಲವಷ್ಟು ಪಾಸಿಟಿವ್ Affirmations ನ ನಿಮಗೆ ತಿಳಿಸ್ಕೊಡ್ತೀವಿ. ಇದನ್ನ ಪ್ರತಿದಿನ ನೀವು ಹೇಳ್ಕೊತಾ ಇದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಪಾಸಿಟಿವ್ ಥಿಂಗ್ಸ್ ನಿಮ್ಗಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ನಿಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳು ಬರ್ತಾ ಇರುತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ಮಾರ್ಗದರ್ಶನವಾಗಿ ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ ಕೆಲವೊಂದಿಷ್ಟು ವಿಷಯಗಳನ್ನ ಡಾಕ್ಟರ್ ಭರತ್ ಚಂದ್ರ ಸರ್ ಅವರು. ಇವರು ಏಷ್ಯಾಸ್ ಫಸ್ಟ್ ಸಕ್ಸಸ್ಫುಲ್ ಕೋಚ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ ಸರ್.
ನಮಸ್ಕಾರ.
ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ ನಮ್ಮೆಲ್ರಿಗೂ ಗೊತ್ತು, ಆದ್ರೆ ಒಳ್ಳೇದನ್ನ ಯೋಚನೆ ಮಾಡೋದಕ್ಕೆ ಮನಸ್ಸು ಬಿಡೋದಿಲ್ಲ. ಅಷ್ಟು ನೆಗೆಟಿವ್ ಥಿಂಗ್ಸ್ ನಮ್ಮಲ್ಲಿ ಹುಟ್ಕೊಂಡ್ಬಿಟ್ಟಿರುತ್ತೆ. ಒಳ್ಳೇದೇನಾದ್ರೂ ಹೇಳಿ ಅಂತ ಅಂದ್ರೆ ಬರೀ ಕೆಟ್ಟದೇ ಬರ್ತಾ ಇರುತ್ತೆ. ಇಂತಹ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಳೋದು ಹೇಗೆ?
ನಮ್ಮ ಸುಪ್ತ ಮನಸ್ಸನ್ನು ಪ್ರೋಗ್ರಾಮ್ ಮಾಡಿಕೊಳ್ಳಿಕ್ಕೆ ಹಿಂದಿನ ಸಂಚಿಕೆಗಳಲ್ಲಿ ನಾನೊಂದಷ್ಟು ಸೊಲ್ಯೂಷನ್ಗಳನ್ನು ಕೊಟ್ಟಿದ್ದೇನೆ.
ಹೌದು.
ಮತ್ತು ಸಿಂಪಲ್ ಆಗಿ ನಮಗೆ ಅವೆಲ್ಲ ಆಗೋದಿಲ್ಲ ಅಂತಂದರೆ ಸಿಂಪಲ್ ಆಗಿ ಸೊಲ್ಯೂಷನನ್ನು ಕೊಟ್ಟಿದ್ದೇನೆ.
ಹ್ಮ್
ಅದಕ್ಕೆ ನಾವು ಆಟೋ ಸಜೆಷನ್ಸ್ ಮತ್ತು Affirmations ಎಂದು ಕರೆಯುತ್ತೇವೆ.
ಓಕೆ.
ನಾನೇ ನಿಮಗೆ ಹೇಳ್ಬಿಡ್ತೇನೆ, ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ನೀವು ಹಾಸಿಗೆಯಿಂದ ಏಳಬೇಕಾದ್ರೆ ಏನು ಹೇಳ್ಕೋತೀರಿ?
ಹ್ಮ್ ಹ್ಮ್
ಬಕಾಪ್, ಇವತ್ತು ಮಾತ್ರ ಸಮಯ ವೇಸ್ಟ್ ಆಗಬಾರ್ದು, ಎಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು, ಭಾಳ ಪಾಸಿಟಿವ್ ಆಗಿರಬೇಕು, ಮತ್ತು ಇವತ್ತು ಬಂದದ್ದೆಲ್ಲ ಬರಲಿ, ಫೇಸ್ ಮಾಡ್ತೀನಿ ಅಂತ ಹೇಳ್ಕೋತೀರಿ. ನಿಮಗೆ ನೀವೇ ಹೇಳ್ಕೋತೀರಿ ಬೆಡ್ಡಿಂದ ಹೇಳ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಇದು ಆಟೋ ಸಜೆಷನ್. ಟ್ರಾಫಿಕ್ನಲ್ಲಿ ಹೋಗ್ತಾ ಇರ್ತೀರಾ, ನಿಮಗೆ ನೀವೇ ಹೇಳ್ಕೋತೀರಿ ಇನ್ನೇನು ಐದು ನಿಮಿಷ ಬಂದ್ಬಿಡುತ್ತೆ, ಬಹುಶಃ ಇನ್ನು ಮುಂದೆ ಟ್ರಾಫಿಕ್ ಇಲ್ಲ ಅನಿಸುತ್ತೆ.
ಹ್ಮ್ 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 ಹ್ಮ್
ಆಟೋ ಸಜೆಷನ್. ಇದೆಲ್ಲ auto suggestion. Auto suggestion affirmations almost ಒಂದೇ ಥರ ಬರುತ್ತೆ.
ಹ್ಮ್
ನಾನಿಲ್ಲಿ ಒಂದಷ್ಟು Affirmationಗಳ ಬಗ್ಗೆ ಮಾತಾಡ್ತೇನೆ.
ಓಕೆ.
ಇದನ್ನು ನಾನು ಮಾತನಾಡ್ತಿರುವ ಉದ್ದೇಶ ಏನು ಅಂತಂದರೆ, ನಮ್ಮ ವೀಕ್ಷಕರಿಗೆ ಇದರ ಸಂಪೂರ್ಣ ಸದುಪಯೋಗ ಸಿಕ್ಕಬೇಕು ಅನ್ನೋ ಉದ್ದೇಶದಿಂದ.
ಹ್ಮ್
ಬಹಳ ಚೆನ್ನಾಗಿದೆ.
ಹ್ಮ್
Affirmations ಅಂತಂದರೆ ವಾಕ್ಯಗಳನ್ನು ಬರೆದು ದಿನ ಓದುವುದು, ಬೆಳಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ.
ಹ್ಮ್
ಆ ವಾಕ್ಯಗಳನ್ನು ಓದಬೇಕಾದ್ರೆ ನಿಮಗೆ ಆ ವಾಕ್ಯದ ಅರ್ಥ Visualization ಆಗುತ್ತೆ.
ಹ್ಮ್
ಮಾಡಿದ್ರೆ ಹೋದಲ್ಲೆಲ್ಲ ಅದೇ ಆಗ್ಲಿಕ್ಕೆ ಶುರುವಾಗುತ್ತೆ.
ಹ್ಮ್
ಕರೆಕ್ಟ್ ಆಗಿರುವಂಥ ಪದ್ಧತಿ ಏನು ಅಂತಂದರೆ, ಬೆಳಗ್ಗೆ ಒಂದ್ಸರಿ, ಸಾಯಂಕಾಲ ಒಂದ್ಸರಿ ನಾನು ಹೇಳಿದಂಥ ವಿಚಾರಗಳನ್ನು ಬರೆದು ಅಥವಾ ಟೈಪ್ ಮಾಡಿ ಅದನ್ನು ನಿಮ್ಮ ಮಲಗುವ ಕೋಣೆಯ ಗೋಡೆಗೆ ಅಂಟಿಸಿ ದಿನಕ್ಕೆ ಎರಡು ಸತಿ ಓದಬೇಕು.
ಹ್ಮ್ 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 ಓಕೆ.
ಇಲ್ಲ ಅದನ್ನು ತೆಗೆದು ನಿಮ್ಮ ಮೊಬೈಲಲ್ಲಿ ಹಾಕ್ಕೊಂಬಿಡಿ.
ಹ್ಮ್ ಹ್ಮ್
ದಿನಕ್ಕೆ ಎರಡು ಸತಿ ಮೂರು ಸತಿ ಓದಿ, ಬೇಕಾದಷ್ಟು ರಿಸಲ್ಟ್ ಬರುತ್ತೆ.
ಓಕೆ.
ನನ್ನ ಜೀವನದಲ್ಲಿ ಕೂಡ ಆಗಿದ್ದಕ್ಕೆ ಬೇಕಾದಷ್ಟು ನಿದರ್ಶನಗಳನ್ನು ಕೊಡಬಲ್ಲೆ.
ಹ್ಮ್ ಹ್ಮ್
ನಾನು ಹೋಲ್ಸೇಲ್ ಮೋಟಿವೇಟರ್ ಮತ್ತು wholesale distributor of self confidence and success.
ಹ್ಮ್ okay Okay
ನನಗೆ ಗೊತ್ತು ಎಷ್ಟು ಸಾವಿರ ಸಂಖ್ಯೆಯಲ್ಲಿ ಜನಗಳು ಇದರ ಉಪಯೋಗವನ್ನು ಪಡೆದಿದ್ದಾರೆ.
ಹ್ಮ್
ನನಗೆ ಭಯಂಕರವಾದ ಒಂದು ಗುಡ್ will ಇದೆ.
ಹ್ಮ್
ಯಾವುದೇ ರೋಡಲ್ಲಿ ನಡ್ಕೊಂಡು ಹೋದರು, ಯಾವುದೇ ಟ್ರೈನಲ್ಲಿ ಹೋದರು, ಯಾವುದೇ ಏರೋಪ್ಲೇನಲ್ಲಿ ಹೋದರೂ ಹತ್ತು ಜನ ಇಪ್ಪತ್ತು ಜನ ನಿಂತ್ಕೋತಾರೆ. ಸಾರ್, ನಾನು ಇಷ್ಟು ವರ್ಷದ ಕೆಳಗೆ ನಿಮ್ಮ ಕ್ಲಾಸಿಗೆ ಬಂದಿದ್ದೆ, ಹೀಗಾಯಿತು ಹಾಗಾಯಿತು. ಆದ್ದರಿಂದ ನಾನು ಹೇಳಿದ್ದನ್ನು ನೀವು ಸತ್ಯ ಅಂತ ಟ್ಯಾಬ್ಲೆಟ್ ಥರ ತಗೊಳ್ಬೇಕಾಗುತ್ತೆ.
ವಾವ್.
<laughs> ಈಗ Affirmation ಅಂದ್ರೆ ಏನು ಅಂತ ಸ್ಯಾಂಪಲ್ ಇರಲಿ ಅಂತ ಹದಿನೆಂಟು ಒಳ್ಳೆಯ ಅಫರ್ಮೇಷನ್ಗಳನ್ನು ನಿಮ್ಮ ಮುಂದೆ ಓದ್ತಾ ಇದ್ದೇನೆ.
ಹ್ಮ್ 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 ಓಕೆ.
ಅದನ್ನು ಓದ್ತಾ ಇದ್ದ ಹಾಗೆ ನೀವು ಕೂಡ ಕಲ್ಪಿಸಿಕೊಳ್ಳಿ, ಮತ್ತೆ ಯೋಚನೆ ಮಾಡ್ಕೊಳ್ಳಿ, ಹೌದಾ ಅಂತ ಯೋಚನೆ ಮಾಡ್ಕೊಳ್ಳಿ.
ಹಾ. ಓಕೆ.
ಮತ್ತೆ ಇದನ್ನು ಮುಂದಿನ ದಿನಗಳಲ್ಲಿ ನನಗೆ ನಾನೇ ಹೇಳ್ಕೊಳ್ಳೋದ್ರಿಂದ ಬೆನಿಫಿಟ್ ಆಗುತ್ತಂತಲೂ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಮೊದಲನೇ Affirmation ಪಾಸಿಟಿವ್ Affirmation.
ಹ್ಮ್ ಹ್ಮ್
ಅದೇ ಥರ ನಮ್ಮಲ್ಲಿ ಒಳಗಡೆಯಿಂದ ನೆಗೆಟಿವ್ Affirmation ಕೂಡ ನಡೀತಾ ಇದೆ. ಈ ಪಾಸಿಟಿವ್ Affirmation ಅನ್ನು ನೀವು ಹೇಳ್ತಾ ಹೋದರೆ ಅದೇನಾಗುತ್ತೆ, ಆ ವ್ಯಾಕ್ಯೂಮ್ನಲ್ಲಿ ಎಲ್ಲ ಕಡೆ ಪಾಸಿಟಿವ್ ಸಿಕ್ಕಾಕೊಳ್ಳುತ್ತೆ.
ವಾವ್.
ನೆಗೆಟಿವ್ Affirmation ಇರುವ ಜಾಗದಿಂದ ಪಾಸಿಟಿವ್ Affirmation ಜಾಸ್ತಿ ಆದಲ್ಲಿ ನೆಗೆಟಿವ್ Affirmation ಅನ್ನು ನಿಮ್ಮ ಒಳಗಡೆಯ ಕಂಪ್ಯೂಟರಿಂದ ತಳ್ಳಿ ಕೇವಲ ಪಾಸಿಟಿವ್ Affirmation ಮಾತ್ರ ಉಳ್ಕೊಳ್ಳುತ್ತೆ.
ಹ್ಮ್
ಈಗ ಮೊದಲನೆಯ Affirmation ಓದ್ತಾ ಇದ್ದೇನೆ ನೋಡಿ, ಅದಕ್ಕೋಸ್ಕರ ನಾನು ಇವತ್ತು ಮೊಬೈಲಲ್ಲಿ ಟೈಪ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಓಕೆ.
ಮೊದಲನೇದ್ದು, my power affirmations work whether I believe in them or not.
ಹ್ಮ್ ಹ್ಮ್
ಈಗ ದೇವಸ್ಥಾನದಲ್ಲಿ ಕೂಡ ಈ ಥರ ಬೋರ್ಡ್ ಹಾಕ್ಬೇಕು, ನೀನು ದೇವರನ್ನು ನಂಬದಿದ್ದರೂ ಕೂಡ ದೇವರು ನಿನ್ನ ಕೈ ಬಿಡುವುದಿಲ್ಲ.
ಹ್ಮ್
ನೋಡಿ, ನಾವೇನು ತಿಳ್ಕೊತೀವಿ, ದೇವರು ಪಾರ್ಷಿಯಲ್.
ಹ್ಮ್
ನೋಡಿ, ನಿಮ್ಮ ಮನೆಯಲ್ಲಿ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ತಂದೆ ತಾಯಿ ಅಂತ ಆರಾಧನೆ ಮಾಡೋದಿಲ್ಲ, ಇನ್ನೊಬ್ಬ ಇಪ್ಪತ್ನಾಲ್ಕು ಗಂಟೆ ಖಾಲಿ ಬೀಳ್ತಾ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ನೀವು ಇನ್ನೊಬ್ಬ ಮಗನನ್ನು ಬಿಟ್ಬಿಡ್ತೀರಾ?
ಇಲ್ಲ.
ಇಲ್ಲ. ದೇವರು ಅದೇ ತಾನೇ, ಯೂನಿವರ್ಸು ಅದೇ ಥರ ತಾನೇ.
ಹ್ಮ್
ಅದರಿಂದಾಗಿ ನೀವು ನಂಬಿ ನಂಬದಿರಲಿ, ಈ ಅಫರ್ಮೇಷನ್ಸ್ ನನಗೆ ವರ್ಕ್ ಆಗುತ್ತೆ ಇವತ್ತಲ್ದಿರ ನಾಳೆ ಅಂತ ಮೊದಲನೇ Affirmation ನೀವು ಓದಬೇಕಾಗಿರೋದು.
ಹ್ಮ್
ಎರಡನೆಯದ್ದು, every day in every way I am getting better and better.
ಹ್ಮ್
ಇದು ಒಂದು ಬಹಳ famous affirmation. French psychologist Emily Q ಅನ್ನೋಳು ಸೃಷ್ಟಿ ಮಾಡಿದ್ದಂಥದ್ದು ಸಾವಿರದ ಒಂಬೈನೂರು ಇಸ್ವಿನಲ್ಲಿ. ಇದನ್ನು ದಿನಾ ನೀವು ಪಠಣೆ ಮಾಡುವುದರಿಂದ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಏನೂ ಗೊತ್ತಿಲ್ಲ, ಅದು ಮುಗ್ಧವಾದಂಥದ್ದು.
ಹ್ಮ್ ಹ್ಮ್
ಅದನ್ನು ಪ್ರೋಗ್ರಾಮ್ ಮಾಡ್ಬೋದು.
ಹ್ಮ್
ಅದೇನು ತಿಳ್ಕೊಳ್ಳುತ್ತೆ, in every way have to get better.
ಹ್ಮ್
ನಿನ್ನೆ ಇದ್ದಾಗೆ ಇವತ್ತಿಲ್ಲ, ಪ್ರತಿದಿನನೂ ಇಂಪ್ರೂವ್ ಆಗ್ಬೋದು.
ಹ್ಮ್
ಜಪಾನ್ನಲ್ಲಿ ಒಂದು ಬ್ಯೂಟಿಫುಲ್ ಸೈಕಾಲಜಿ ಇದೆ, ಕೈಸನ್ ಅಂತ.
ಹ್ಮ್ ಹ್ಮ್
ಅಂದ್ರೆ ಏನು ಅಂತಂದ್ರೆ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್.
ಹ್ಮ್
ನಿನ್ನೆ ನಾನು ಒಂದು ದಿನದ ಎಂಟು ಗಂಟೆಯಲ್ಲಿ ನಾಲ್ಕು ಗಂಟೆ ತುಂಬ ಪ್ರೊಡಕ್ಟಿವ್ ಆಗಿದ್ದೆ.
ಹ್ಮ್
ಇವತ್ತು ನಾಲ್ಕೂವರೆ ಗಂಟೆಗೆ ಟ್ರೈ ಮಾಡಬೇಕು, ನಾಳೆ ಐದು ಗಂಟೆಗೆ.
ಹ್ಮ್ ಹ್ಮ್
ನಿನ್ನೆ ನಾನು ಕಾರ್ ಬಿಡಬೇಕಾದ್ರೆ ಹದಿನೈದು ಸತಿ ಎದುರುಗಡೆ ಜನರನ್ನ ಬೈಕೊಂಡೆ.
ಹ್ಮ್
ಏನಪ್ಪ ಈ ಥರ ಬಿಡ್ತಾನೆ ಕಾರು, ಏನಪ್ಪ ಸಡನ್ನ ಕ್ರಾಸ್ ಮಾಡ್ತಾನೆ ಅಂತ ಬೈದೆ.
ಹ್ಮ್ ಹ್ಮ್
ಕೆಟ್ಟ ಕೆಟ್ಟ ಪದದಲ್ಲಿ ಮನಸ್ಸಿನಲ್ಲಿ ಬೈಕೊಂಡೆ.
ಹ್ಮ್
ಈಗ ನಾನು ಬೈಕೊಂಡ್ರೆ, ಬೇಜಾರು ಮಾಡಿಕೊಂಡ್ರೆ ಯಾರು ಬಿ ಪಿ ಮೇಲೆ ಹೋಗ್ತಿರೋದು?
ಡ್ರೈವರ್ದು.
ಹೌದು. ಅದರಿಂದಾಗಿ ನನ್ನ ಇವತ್ತಿನ Affirmation ಏನು ಅಂತಂದರೆ, ನಾನು ನಿನ್ನೆ ಹದಿನೈದು ಸತಿ ಆಯಿತು, ಈ ಸತಿ ಕೇವಲ ಇವತ್ತು ನಾನು ಇನ್ನೂ ಕಮ್ಮಿ ಮಾಡ್ಕೋತೀನಿ.
ಹ್ಮ್ ಓಕೆ.
ಅಂದರೆ ಯಾರಾದರೂ ಹೋದರೆ ಹೋಗಿ, ಏನೂ ತೊಂದರೆ ಇಲ್ಲ, ನೀವು ಹೋಗಿ, ನನಗೇನು ಅರ್ಜೆಂಟ್ ಇಲ್ಲ, ನಾನು ಮನೆಯಿಂದ ಹದಿನೈದು ನಿಮಿಷ ಮುಂಚೆನೇ ಬಿಟ್ಟಿದ್ದೇನೆ ಅಂತ ತಿಳ್ಕೊಬೇಕು.
ಹ್ಮ್ ಓಕೆ.
ಆಯಿತು, ಹೀಗೆ ಎಲ್ಲದರಲ್ಲೂ ಇಂಪ್ರೂವ್ಮೆಂಟ್ ಕಾಣ್ಬೋದು.
ಹ್ಮ್
ಮೂರನೇದು, when I sleep my mind is at peace and the healing powers within my body are magnified.
Hmm ಹ್ಮ್
Beautiful ಆಗಿದೆ. ಪ್ರತಿದಿನ ರಾತ್ರಿ ನಾವು ಮಲಗ್ತೇವಲ್ಲ ಎಂಟು ಆರು ಗಂಟೆಗಳು, ಆ ಸಮಯದಲ್ಲಿ ನಮ್ಮ ಬಾಡಿ ಹೀಲ್ ಆಗ್ತಾ ಇದೆ.
ಹ್ಮ್ ಹ್ಮ್
ನಾವು ಅದನ್ನು ಪ್ಯಾರಾಸಿಂಪಥೆಟಿಕ್ ಅಂತ ಕರಿತೇವೆ.
ಹ್ಮ್
The power of parasympathetic is on.
ಹ್ಮ್
ಆ ಸಮಯದಲ್ಲಿ ನಿಮ್ಮ ಶರೀರದ ಎಲ್ಲ ಕಾಯಿಲೆಗಳು ಕೂಡ ವಾಸಿಯಾಗ್ತಾ ಇದ್ದಾವೆ.
ಹ್ಮ್
ಬಿ ಪಿ ಇದ್ರೆ ಬಿ ಪಿ ಕಮ್ಮಿ ಆಗ್ತಾ ಇದೆ, ಶುಗರ್ ಇದ್ರೆ ಶುಗರನ್ನು ಕಮ್ಮಿ ಮಾಡಲಿಕ್ಕೆ ಬಾಡಿ ಟ್ರೈ ಮಾಡ್ತಾ ಇದೆ, ಪ್ಯಾನ್ಕ್ರಿಯಾಸನ್ನು ರಿಪೇರಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ, ಕಾಲು ನೋವಿದ್ರೆ ಕಾಲು ನೋವಲ್ಲಿರುವಂಥ ಎಲ್ಲ ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದೆ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ನಾನು ದಿನ ನೋಡಿಕೊಂಡ್ರೆ ಆವಾಗ ಅದು ಆ ಪವರ್ ಮ್ಯಾಗ್ನಿಫೈ ಆಗುತ್ತೆ.
ಹ್ಮ್
ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ my subconscious mind properly prepares the subconscious mind of every person I meet before I meet them. ಇದರ ಅರ್ಥ ನಿಮಗೆ ಆಯ್ತೋ ಇಲ್ಲ ಗೊತ್ತಿಲ್ಲ.
ಓಕೆ ಓಕೆ.
ನಾನು ನಾನು ನಾಳೆ ಸಿಂಗಾಪುರಿಗೆ ಹೋಗ್ತಾ ಇದ್ದೇನೆ ಒಂದು ಕಾರ್ಯಕ್ರಮಕ್ಕೋಗಿ ಸರ್ಕಾರಕ್ಕಾಗಿ ಅಂತ ಇಟ್ಕೊಳ್ಳಿ.
ಹ್ಮ್ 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 ಹ್ಮ್
ಈಗ ನಾನೇನು ಮಾಡ್ತೀನಿ, ಕಣ್ಣನ್ನು ಮುಚ್ಕೊಂಡು ನನ್ನ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇದ್ದೇನೆ. ಈ Affirmation ಓದಬೇಕಾದ್ರೆ ನಾನು ಸಿಂಗಾಪುರ್ಗೆ ಹೋಗುವ ಮೊದಲೇ ನಾನು ಯಾರನ್ನ ಭೇಟಿ ಆಗಬೇಕು ನಾಳೆ, ಅವರೆಲ್ಲ ಸಬ್ ಕಾನ್ಷಿಯಸ್ ಮೈಂಡಿಗೆ ಅನ್ಕಾನ್ಷಿಯಸ್ ಮೈಂಡು ಕನೆಕ್ಟ್ ಮಾಡಿ ನನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಈಗಲೇ ಮೂಡಿಸ್ಬಿಟ್ಟಿದೆ.
ಹ್ಮ್ ಹ್ಮ್ ಓಕೆ.
ಅವರೆಲ್ಲರೂ ಕೂಡ ನನ್ನ ಬಗ್ಗೆ ಪ್ರಸನ್ನಚಿತ್ತರಾಗಿದ್ದಾರೆ, ಈಗಾಗಲೇ ನನಗೋಸ್ಕರ ಕಾಯ್ತಾ ಇದ್ದಾರೆ.
ಓಕೆ.
ಇಲ್ಲಿ ಇನ್ನೊಂದು ವಿಚಾರ ಹೇಳ್ತೇನೆ. ನನ್ನ ಸಬ್ ಕಾನ್ಶಿಯಸ್ ಮೈಂಡ್, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್, ಎಲ್ಲರ ಸಬ್ ಕಾನ್ಶಿಯಸ್ ಮೈಂಡ್ನ ಒಂದು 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 ಫಾರ್ಮೇಷನ್ ಏನಿದೆ, ಅದಕ್ಕೆ ನಾವು ಅನ್ಕಾನ್ಶಿಯಸ್ ಮೈಂಡ್ ಎಂದು ಕರೆಯುತ್ತೇವೆ.
ಓಕೆ.
ನೀವು ಏನೇ ಅಪ್ಲಿಕೇಶನ್ ಹಾಕಿದ್ರು ಅನ್ಕಾನ್ಶಿಯಸ್ ಮೈಂಡಿಗೆ ಹೋಗುತ್ತೆ, ಅಲ್ಲಿಂದ ಅದು ಸ್ಯಾಂಕ್ಷನ್ ಆಗುತ್ತೆ.
ಓಹ್!
ಈಗ ನೀವು ಅನ್ಕಾನ್ಶಿಯಸ್ ಮೈಂಡಿಗೆ ಏನು ಹೇಳ್ತಾ ಇದ್ದೀರಾ, ಅವ್ರನ್ನೆಲ್ಲ ಪ್ರಿಪೇರ್ ಮಾಡುವಂತ ಇದ್ದೀರಿ.
ಹ್ಮ್.
ಈಗ ನಾಳೆ ನಾನು ಯಾವುದೋ ಬಿಸ್ನೆಸ್ ಮೀಟಿಂಗ್ ಮಾಡಬೇಕು, ನಾನು ಹೋಗೋ ಮುಂಚೆ ಅವರೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ, ಬಿಸ್ನೆಸ್ ಇವ್ರಿಗೆ ಕೊಡ್ತೀವಿ ಅಂತ.
ಹ್ಮ್. ವಾವ್! ಅದ್ಭುತ.
ನಾನು ಯಾವುದೋ ಒಂದು ನಾನು ಯಾವುದೋ ಒಂದು ಸಮಾರಂಭಕ್ಕೆ ಹೋಗ್ಬೇಕು, ಯಾವುದೋ ಹುಡುಗಿ ನೋಡೋಕೆ ಹೋಗ್ಬೇಕು, ನಾನು ಹುಡುಗ, ನಾನೀಗ ವರ ವರ ಯಾವುದೋ ಒಂದು ವಧು ನೋಡೋಕೆ ಹೋಗ್ಬೇಕು, ನಾನು ಹೋಗೋ ಮುಂಚೆ ಅವರೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ಅಂತ ನೀವು ಯೋಚನೆ ಮಾಡಿದ್ರೆ ಹಾಗೆ ಆಗುತ್ತೆ.
ಹ್ಮ್. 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 ಹ್ಮ್.
ನೆಕ್ಸ್ಟ್ ಮುಂದಕ್ಕೆ ಹೋಗ್ತೇನೆ. Every thought I have is now being transformed into massive financial abundance for me.
Okay.
ನಾನು ಏನೇ ಮಾಡಿದ್ರು ಕೂಡ ಅದರಲ್ಲಿ ಯಶಸ್ಸಿಗೆ ಮತ್ತು ನನ್ನ ಸಂಪತ್ತಿಗೆ ಮತ್ತು ನನ್ನ ವೆಲ್ತಿಗೆ ಸಂಬಂಧಪಟ್ಟಾಗ ಇಂಪ್ರೂವ್ಮೆಂಟ್ ಆಗ್ತಾನೆ ಹೋಗುತ್ತೆ.
ಹ್ಮ್.
ನಾನು ಏನೇ ಡಿಸಿಷನ್ ತಗೊಂಡ್ರು ಅದೇ ಹೇಳ್ತಾರಲ್ಲ, ಮುಟ್ಟಿದ್ರೆ ಚಿನ್ನ ಆಗುತ್ತೆ, ಮುಟ್ಟಿದ್ರೆ ಚಿನ್ನ ಆಗುತ್ತೆ ಅನ್ನುವಂಥ ಭಾವನೆ ನಾವು ಆಗಲೇ ಕಲ್ಪಿಸಿಕೊಳ್ತಾ ಇದ್ದೇವೆ.
ಹ್ಮ್.
ಆಯಿತು, ಮುಂದಕ್ಕೆ ಹೋಗ್ತೇನೆ.
ಹ್ಮ್.
Through my power of intention I effortlessly attract all the wealth I need and desire.
hmm. ಹ್ಮ್.
ನೋಡಿ, ಮನುಷ್ಯ ಬಡವ ಶ್ರೀಮಂತ ಅಂತ ಆಗಿರೋದು ಮನಸ್ಸಿನಿಂದ.
ಖಂಡಿತ.
ಪ್ರಪಂಚದಲ್ಲಿ ಎಲ್ಲವೂ ಸಮೃದ್ಧಿಯಾಗಿದೆ, ನನಗೆ ಬರುವ ದುಡ್ಡು ಮಾತ್ರ ಲೆಕ್ಕ ಹಾಕೊಂಡು ಬರ್ತಾ ಇದೆ.
ಹ್ಮ್. ಹ್ಮ್.
ನೋಡಿ, ದೇವರು ನಿಮಗೆ ದುಡ್ಡನ್ನು ಕೊಡಬೇಕು ಅಂತಿದ್ರೆ ಅವನಿಗೆ ಮೆಥಡ್ ಗೊತ್ತು.
ಹ್ಮ್.
ನೀವು ಕಷ್ಟಪಟ್ಟೇ ಮಾಡ್ಬೇಕಂತಿಲ್ಲ, ನೀವು ಒದ್ದಾಡ್ಕೊಂಡು ದುಡ್ಡು ಮಾಡ್ಬೇಕಂತಿಲ್ಲ.
ಹ್ಮ್. ಹ್ಮ್.
ಹಿಂದಿಲಿ ಹೇಳ್ತಾನೆ ನೋಡಿ, ಚಪ್ಪಡ್ ಮಾರ್ಕೆ ದೇತಾ ಹೈ ಅಂತ.
ಹ್ಮ್.
ನಾನು ಹಿಂದಿ ಗೊತ್ತಿರಲಿಲ್ಲ, ನಾನು ಹೇಳ್ಕೊಂಡು ತಿಳ್ಕೊಂಡಿದ್ದೇನೆ ಚಪ್ಪಲ್ ಮಾರ್ಕೆ ಅಂತ.
ಹ್ಮ್.
ಅಲ್ಲಲ್ಲ, ಚಪ್ಪಡ್ ಅಂದ್ರೆ ರೂಫು, ರೂಫನ್ನ ಕಿತ್ತಾಕುವಷ್ಟು ದುಡ್ಡು ಕೊಟ್ಬಿಡ್ತಾನೆ.
ಹ್ಮ್. ಹ್ಮ್.
ಹೇಗೆ ಅಂತ ಹೇಳ್ತೇನೆ. ನಾನು ಒಬ್ಬ ಸರಕಾರಿ ನೌಕರ, ಬೇಡ, ನಾನೊಬ್ಬ ಗುಮಾಸ್ತ, ಪ್ರೈವೇಟ್ ಕಂಪನಿ, ನನಗೆ ಸಂಬಳ ಇರೋದೇ ನಲ್ವತ್ತು ಸಾವಿರ.
ಹ್ಮ್. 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 ಹ್ಮ್.
ನಾನೀಗ ಅಬಂಡೆನ್ಸ್ ಬಗ್ಗೆ, ಸಮೃದ್ಧಿ ಬಗ್ಗೆ ಯೋಚನೆ ಮಾಡ್ತೀನಿ.
ಹ್ಮ್.
ದೇವರು ನಿಮ್ಗೆ ಹೆಂಗೆ ಕೊಡ್ಬೋದು? ಲಾಟ್ರಿ ಟಿಕೆಟ್ ಕೊಡ್ಬೋದು, ಇಲ್ಲ ನಿಮಗೆ ಉದಾಹರಣೆ ಕೊಡ್ತೀನಿ, ನಿಮ್ದು ಯಾವುದೋ ಒಬ್ಬರು ದೂರದ ಸಂಬಂಧಿ ಅಥವಾ ಹತ್ತಿರದ ಸಂಬಂಧಿ ನಿಮ್ಮ ಮೇಲೆ ಪ್ರಸನ್ನ ಚಿತ್ತರಾಗಿ ಅವರಲ್ಲಿರುವಂತಹ ಹತ್ತು ಕೋಟಿಯಲ್ಲಿ ಒಂದು ಕೋಟಿನ ನಿಮಗೆ ಬರೀಬೋದು.
ಹ್ಮ್. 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 ಹ್ಮ್.
ದೇವ್ರು ಏನ್ ಬೇಕಾದ್ರೂ ಮಾಡ್ಬೋದು ಅಲ್ವಾ?
ಹ್ಮ್.
ಅದರಿಂದಾಗಿ ನಾವೇನು ಯೋಚನೆ ಮಾಡಬೇಕು ಅಂತಂದ್ರೆ, ನಾನು ಮೊದಲು ಇನ್ನೊಂದು ಹೇಳ್ತೇನೆ, ನಮ್ಮಲ್ಲಿ ನಾನು ಅರ್ಹ ಅನ್ನುವಂಥ ಒಂದು ಭಾವನೆ ಬರುವವರೆಗೂ ನಿಮಗೆ ದುಡ್ಡು ಬರಲ್ಲ.
ಹ್ಮ್. ಹ್ಮ್.
ಓಕೆ.
ಬಂದ ದುಡ್ಡಿಗೆ ತೆಗೆದುಕೊಳ್ಳಿಕ್ಕೆ ನನಗೆ ಅರ್ಹತೆ ಇದೆ. ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು, ದಾನವನ್ನು ಕೊಡುವವನಿಗೆ ಅರ್ಹತೆ ಇರಬೇಕು, ದಾನವನ್ನು ತೆಗೆದುಕೊಳ್ಳುವನಿಗೆ ಅರ್ಹತೆ ಇರಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವು ಬಂದಾಗ ನಿಮಗೇನೋ ದೊಡ್ಡ ಮೊತ್ತದ ಹಣ, ದೊಡ್ಡ ಮೊತ್ತದ ಸಂಪತ್ತು, ದೊಡ್ಡ ಮೊತ್ತದ ಗೌರವ ಬಂದಾಗ, ಅಯ್ಯೋ ಇದೆಲ್ಲ ಆ್ಯಕ್ಚುಲಿ ನನಗೆ ಬರುವಂಥದ್ದಲ್ಲ, ಬೈ ಮಿಸ್ಟೇಕ್ ಬಂದಿದೆ ಅಂತ ಹತ್ತು ಸತಿ ಯೋಚನೆ ಮಾಡಿದ್ರೆ ಮತ್ತೆ ತಿರುಗಿ ಇನ್ನೊಂದು ಸ್ಥಿತಿ ಬರುವುದಿಲ್ಲ.
ಹ್ಮ್ ಹ್ಮ್. ಹ್ಮ್.
ಹೌದು, ನಾನು ಮಾಡಿದ ಕೆಲಸ ಬಹಳ ಜಾಸ್ತಿ ಇದೆ, ನಾನು ನನಗೆ ಇದಕ್ಕೆ ಅರ್ಹತೆ ಇದೆ, ಮತ್ತು ನಾನು ಕಂಪನಿನಲ್ಲಿ ಕೆಲಸ ಮಾಡ್ತಿದ್ದೆ, ಬೇಕಾದಷ್ಟು ಒಳ್ಳೆಯ ಕೆಲಸ ಮಾಡಿದ್ದೇನೆ ಕಂಪನಿಗೆ ಅಂತಂದರೆ ಆವಾಗ ಕಂಪನಿಯಿಂದ ನಿಮ್ಗೆ ದೊಡ್ಡ ಮಟ್ಟಿನಲ್ಲಿ ಬೋನಸ್ ಬರುತ್ತೆ.
ಹ್ಮ್. ಹ್ಮ್. ವಾವ್!
ಆಯ್ತಲ್ಲ?
ಹ್ಮ್.
ಅರ್ಹತೆ ಬೇಕು.